ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗ ಉಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ದೇಹದಲ್ಲಿ ಹೃದಯ ಮತ್ತು ಶ್ವಾಸಕೋಶ, heart & lungs, ಅದು ನಿರಂತರವಾಗಿ ಕೆಲಸವನ್ನು ಎಡೆಬಿಡದೆ ಮಾಡ್ತಾ ಇರ್ತದೆ. ಶ್ವಾಸಕೋಶ ಬಂದು ಪ್ರಕೃತಿಯಲ್ಲಿನ ಪ್ರಾಣಶಕ್ತಿ ಆಮ್ಲಜನಕವನ್ನು ಹೀರಿ ದೇಹದ ಎಲ್ಲ ಭಾಗಕ್ಕೂ ಚೈತನ್ಯತೆಯನ್ನು ಉಂಟು ಮಾಡುವಂಥ ಕೆಲಸವನ್ನು ನಿರಂತರ ಮಾಡ್ತಾ ಇರ್ತದೆ. ಹಾರ್ಟ್ ಬಂದು ಬ್ಲಡ್ ಸರ್ಕ್ಯುಲೇಷನನ್ನು, ರಕ್ತ ಪರಿಚಲನೆ ದೇಹದ ಎಲ್ಲ ಭಾಗಕ್ಕೂ ಮೂಡುವಂತೆ ನಿರಂತರ ಕೆಲಸವನ್ನು ಮಾಡ್ತಾ ಇರ್ತದೆ. ಈ ಹೃದಯದಲ್ಲಿ ಸಮಸ್ಯೆ ಉಂಟಾಯಿತು ಅಂದರೆ ಅಲ್ಲಿ ಬ್ಲಡ್ ವೇನ್ಸ್ಗಳು ಬ್ಲಾಕೇಜಸ್ ಆಗೋದು, ಅದನ್ನು ಚಿಕಿತ್ಸೆ ಅಂತ ಹೋದಾಗ ಅಲ್ಲಿ ಸ್ಟಂಟ್ ಹಾಕ್ತಾರೆ, ಓಪನ್ ಹಾರ್ಟ್ ಸರ್ಜರಿ, ಬೈಪಾಸ್ ಮಾಡ್ತಾರೆ, ಈ ರೀತಿಯಾದ ನಾನಾ ಸಹ ನಾನಾ ಥರದ ಚಿಕಿತ್ಸೆನ ಮಾಡ್ತಾರೆ. ಸೊ ಶ್ವಾಸಕೋಶ ಅಂತ ಬಂದಾಗ ಶ್ವಾಸಕೋಶದಲ್ಲಿ ಸಮಸ್ಯೆ ಉಂಟಾಗಿದೆ ಅಂದಾಗ ಅಲ್ಲಿ ಅಸ್ತಮಾ, ಬ್ರೊಂಕೈಟಿಸ್ ಅಂದರೆ ಶ್ವಾಸನಾಶ ಶ್ವಾಸನಾಳಗಳ ಒಳಗೋಡೆಗಳ ಉರಿಯೂತ, ಉಸಿರು ತೆಗೆದುಕೊಳ್ಳೋದು, ಉಸಿರಾಟದಲ್ಲಿ ಸಮಸ್ಯೆ ಉಂಟಾಗೋದು, ಸದಾಕಾಲದಲ್ಲಿ ಬ್ರೆತ್ಲೆಸ್ ಆಗೋದು, ಈ ರೀತಿ ಸಮಸ್ಯೆ ಎಲ್ಲವೂ ಕೂಡ ತೆರೆದೊಡ್ತಾ ಇರ್ತದೆ ಎಲ್ಲಿ ಹೃದಯ ಮತ್ತು ಶ್ವಾಸಕೋಶ ಅಂದಾಗ. ಸೊ ಯೋಗದ ಹಾದಿಲಿ ಎರಡು ಮುದ್ರೆ ಬರ್ತವೆ. ಮೊದಲನೇದು ಶ್ವಾಸ ಮುದ್ರೆ. ಶ್ವಾಸ ಮುದ್ರೆ ಅಂದಾಗ ಶ್ವಾಸ ಮುದ್ರೆ ಅಥವಾ ಇದನ್ನು ಶ್ವಾಸನಾಳಿಕ ಮುದ್ರೆ ಅಂತ ಕೂಡ ಕರೀತಾರೆ, ಅಂದರೆ ಬ್ರಾಂಚಿಲ್ ಮುದ್ರೆ ಅಂತ ಕೂಡ ಹೇಳ್ತಾರೆ. ಶ್ವಾಸನಾಳಗಳ ಒಳಗೋಡೆಗಳ ಉರಿಯೂತ ಅಂತ ಹೇಳ್ತಾರೆ. ಅಲ್ಲಿ ಏನಾರ ಬ್ಲಾಕೇಜಸ್ ಇದ್ದರೆ ಅದನ್ನು ನಿವಾರಣೆ ಮಾಡುವಲ್ಲಿ, ನಮ್ಮ ಉಸಿರಾಟವನ್ನು ಸರಾಗಗೊಳಿಸುವಲ್ಲಿ ಈ ಶ್ವಾಸನಾಳಿಕ ಮುದ್ರೆ ಸಹಕಾರಿ. ಹಾಗೆ ಹೃದಯದ ಕಾರ್ಯಕ್ಷಮತೆಯನ್ನು ಇನ್ನಷ್ಟು ಬಲಪಡಿಸುವಲ್ಲಿ, ಅಲ್ಲಿ ಹೃದಯದ ಹೃದಯದಲ್ಲಿ ಏನೇ ಸಮಸ್ಯೆಗಳು ಬರದಂತೆ ಪ್ರೊಟೆಕ್ಟನ್ನು ಮಾಡುವಲ್ಲಿ, ಅಂದರೆ ಅಲ್ಲೇನು ಬ್ಲಾಕೇಜಸ್ ಆಗದಿರಂಗೆ ಆ ಹೃದಯದ ಕಾರ್ಯಕ್ಷಮತೆ ಇನ್ನಷ್ಟು ಚೆನ್ನಾಗಿ ಉನ್ನತಿಗೊಳಿಸುವಲ್ಲಿ ಒಂದು ಮುದ್ರೆ ಇದೆ. ಇದನ್ನು ಹೃದಯ ಮುದ್ರೆ ಅಂತಲೇ ಕರೀತಾರೆ. ಈ ಎರಡು ಮುದ್ರೆಯನ್ನು ಪ್ರತಿದಿನ ಒಂದು ಐದೈದು ನಿಮಿಷ ಅಥವಾ ಹತ್ತು ನಿಮಿಷ ಸಮಯ ಕೊಟ್ಟುಕೊಂಡು ಎರಡು ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡೋದು. ಸಿ ನೀವು ಮುದ್ರೆ ಅಂತಂದಾಗ ಸುಮ್ಮನೆ ಮುದ್ರೆಯನ್ನು ಸುಮ್ಮನೆ ಕೂತಿದಾಗಲೂ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಊಟ ಮಾಡಿದ ತಕ್ಷಣದಲ್ಲಿ ಯಾವುದೇ ಮುದ್ರೆನ ಪ್ರಾಕ್ಟೀಸ್ ಮಾಡಬಾರ್ದು. ಬಾಕಿ ಸಮಯದಲ್ಲಿ ಯಾವಾಗಾರ ಮುದ್ರೆಯೊಂದಿಗೆ ಸುಮ್ಮನೆ ಸಮಯನ ಕಳೆಯೋದು, ಅಥವಾ ಆ ಮುದ್ರೆಯನ್ನು ಮಾಡಿ ಓಂಕಾರ ಉಚ್ಚಾರಣೆ ಮಾಡೋದು, ಅಥವಾ ಬೆನ್ನಿನ ಮೇಲೆ ಅಗಾಧವಾಗಿ ಮಣ್ಣು ಬಿಟ್ಟು ಆ ಮುದ್ರೆಯೊಂದಿಗೆ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸೋದು. ಸಿ ಈ ರೀತಿ ನಾನಾ ಟೆಕ್ನಿಕನ್ನು ಯೂಸ್ ಮಾಡ್ಬೋದು. ಯೂಸ್ ಮಾಡಿ ನೀವು ಮುದ್ರೆನ ಯಾವಾಗ ಬೇಕಾದರೂ ಪ್ರಾಕ್ಟೀಸ್ ಮಾಡ್ಬೋದು. ಹಿಂದೆ ಹೇಳಿದಾಗೆ ಊಟ ಮಾಡಿದ ತಕ್ಷಣದಲ್ಲಿ ಯಾವುದು ಮುದ್ರೆನ ಮಾಡ್ಬೋದು. ಸೊ ಮೊದಲಿಗೆ ಶ್ವಾಸನಾಳಿಕ ಮುದ್ರಾ ಅಂತ ಹೇಳ್ತಾರೆ. ಮೇಲೆ ಚಿತ್ರಣ ಕಾಣಿಸ್ತಾ ಇದೆ, ಅದೇ ರೀತಿ ನಿಮ್ಮ ತೋರು ಬೆರಳನ್ನು ನೇರ ಮಾಡೋದು, ಮಧ್ಯದ ಬೆರಳನ್ನು ಹೆಬ್ಬೆರಳ ಉಂಗುರ ಕೆಳಗಡೆ ಕಡೆ ಕೆಳಗಡೆ ಇರತಕ್ಕಂಥ ಪಾಯಿಂಟ್ಗೆ ಟಚ್ ಮಾಡೋದು, ನಿಮ್ಮ ಉಂಗುರದ ಬೆರಳು ಈ ಹೆಬ್ಬೆರಳಿನ ಮೊದಲನೇ ಗೆರೆ ಹತ್ರ ಟಚ್ ಆಗೋದು, ಹಾಗೆ ಕಿರು ಬೆರಳು ಇಲ್ಲಿ ಬುಡಕ್ಕೆ ಟಚ್ ಆಗೋದು. ಸಿ ಮೇಲೆ ಚಿತ್ರಣದಲ್ಲಿ ತೋರಿಸಿರುವಂತೆ ಈ ರೀತಿ ಮುದ್ರೆನ ಮಾಡಿಕೊಂಡು ನೇರ ಕುತ್ಕೊಳ್ಳೋದು. ನಿಮಗೆ ನೇರ ಕುತ್ಕೊಳ್ಳಿಕ್ಕೆ ನಡುತಾಣದಲ್ಲಿ ಆಗ್ತಿಲ್ಲ ಅಂದರೆ ಗೋಡೆವರೆಗೆ ಕುತ್ಕೊಳ್ಳಿ, ಚೇರ್ ಮೇಲೆ ಕುತ್ಕೊಳ್ಳಿ. ಈ ರೀತಿ ಮುದ್ರೆಯೊಂದಿಗೆ ಸಮಯ ಕಳೀತಾ ಇದ್ದಂಗೆ ನಿಮ್ಮ ಜಸ್ಟ್ ನೀವು ನಿಮ್ಮ ಬ್ರೀತಿಂಗನ್ನು ಕಣ್ಮುಚ್ಚಿ ಗಮನಿಸ್ತಾ ಹೋಗಿ. ನೀವು ಉಸಿರಾಟವನ್ನು ಗಮನಿಸ್ತಾ ಗಮನಿಸ್ತಾ ಹೋದಂಗೆ ಪ್ರತಿ ಉಸಿರಾಟ ಅಂದರೆ ಈಗೊಂದು ಉಸಿರಾಟ ನಡೀತು, ಉಸಿರು ತೊಗೊಂಡ್ರೆ ಉಸಿರು ಹೊರಬಿಟ್ಟೆ, ನೆಕ್ಸ್ಟು ಉಸಿರು ತೆಗೆದುಕೊಂಡು ಉಸಿರು ಹೊರಬಿಟ್ಟೆ, ಆ ರೀತಿ ನೆಕ್ಸ್ಟ್ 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 ಉಸಿರಾಟದಲ್ಲಿ ದೀರ್ಘತೆಯನ್ನು ನೀವು ಕಾಣ್ಬೋದು. ಆ ಉಸಿರು ತೆಗೆದುಕೊಳ್ಳೋದು ದೀರ್ಘವಾದ ಆ ದೀರ್ಘತೆ ಅಂದರೆ ಆಳವಾದ ಉಚ್ಛ್ವಾಸ ನಿಶ್ವಾಸ ನಡೆಯೋದನ್ನು ನೀವು ಗಮನಿಸ್ಬೋದು. ಹಾಗಾಗಿ ಇದಕ್ಕೆ ಶ್ವಾಸನಾಳಿಕ ಮುದ್ರೆ, ಶ್ವಾಸ ಮುದ್ರೆ ಅಂತಲೇ ಕರೀತಾರೆ. ಈ ಮುದ್ರೆಯೊಂದಿಗೆ ನೀವು ಪ್ರತಿದಿನ ಐದರಿಂದ ಹತ್ತು ನಿಮಿಷ ಸಮಯ ಕಳೆಯೋದನ್ನು ಮಾಡೋದು. ಸೊ ಈ ಮುದ್ರೆಯೊಂದಿಗೆ ನೀವು ಕಣ್ಮುಚ್ಚಿ ಓಂಕಾರ ಉಚ್ಚಾರಣೆ ಮಾಡ್ಬೋದು, ಅಥವಾ ನೀವು ಜಸ್ಟು ನೀವು ಉಸಿರಾಟನ ಗಮನಿಸ್ತಾ ಇದ್ರೇ ಸಾಕು. Next breath next breath deep ಆಗೋದನ್ನು ನೀವು ಗಮನಿಸ್ಬೋದು. ನಿಮ್ಮ ಶ್ವಾಸಕೋಶದ oxygen intake up intake capacity ವೃದ್ಧಿಸುವುದನ್ನು ನೀವು ಗಮನಿಸ್ಬೋದು. ಸೊ ಈ ರೀತಿ ಶ್ವಾಸ ಮುದ್ರೆಯೊಂದಿಗೆ, ಶ್ವಾಸನಾಳಿಕ ಮುದ್ರೆಯೊಂದಿಗೆ ಸಮಯನ ಕಳೆಯೋದು, ಇದನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡೋದು. ಯಾರಿಗೆಲ್ಲ ಅಸ್ತಮ, ಬ್ರೆತ್ಲೆಸ್ಸು ಅಥವಾ ಉಸಿರಾಟದ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಉಸಿರು ತೆಗೆದುಕೊಳ್ಳೋದೇ ಕಷ್ಟ ಅಂತಕ್ಕಂಥವ್ರು ಎಲ್ಲರೂ ಕೂಡ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಹಾಗೆ ಇದರೊಂದಿಗೆ ಒಂದು ಕಲರ್ ಥೆರಪಿ ಕೂಡ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಅದ್ಭುತವಾಗಿ ವರ್ಕ್ ಆಗುತ್ತೆ. ಇಲ್ಲಿ ಬ್ರೌನ್ ಕಲರು ಸುಜೋಕ್ನ ಚಾರ್ಟ್ನ ಪ್ರಕಾರ ಇದು ದೇಹದ ಮುಂಭಾಗ, ಇದು ತಲೆ ಭಾಗ, ಇದು ಎದೆ ಭಾಗ, ಶ್ವಾಸಕೋಶದ ಭಾಗ. ಇಲ್ಲಿ ನೀವು ಎರಡು ಬ್ರೌನ್ ಕಲರ್ನ ದೊಡ್ಡದಾಗಿ ಹಾಕೋದು. ಸಿ ನಾನು ತೋರಿಸ್ದಂಗೆ ಎರಡು ಬ್ರೌನ್ ಕಲರ್ನ ನೀವು ಈ ರೀತಿ ದೊಡ್ಡದಾಗಿ ಹಾಕ್ತಾ ಬಂದಂಗೆಲ್ಲ ನಿಮ್ಮ ಉಸಿರಾಟ ಸಂಬಂಧಿತ ಸಮಸ್ಯೆಗಳು, ಅದು ಬ್ರಾಂಚಸ್ನಲ್ಲಿ ಪ್ರಾಬ್ಲಮ್ ಇದ್ದರೆ, ಅಂದರೆ ಶ್ವಾಸ ನಾಳಗಳಲ್ಲಿ ಒಳಗೊಳಗಡೆಯಲ್ಲಿ ಸಮಸ್ಯೆ ಇದ್ದರೆ ಅದನ್ನು ಆ ಶ್ವಾಸನಾಳಗಳ ಚೀಲ ಅಂತಲೇ ಕರೀತಾರೆ, ಬ್ರಾಂಚಸ್. ಅಲ್ಲೇನಾರು ಸಮಸ್ಯೆ ಇದ್ದರೆ ನಿವಾರಣೆ ಮಾಡುವಲ್ಲಿ ಈ ಬ್ರೌನ್ ಕಲರನ್ನು ಯೂಸ್ ಮಾಡೋದು. ಸೊ ಈ ರೀತಿ ಕಲರ್ ಹಾಕೋದು, ಮುದ್ರೆಯೊಂದಿಗೆ ಸಮಯನ ಕಳೆಯೋದು, ಪ್ರತಿದಿನ ಈ ಮುದ್ರೆನ ಪ್ರಾಕ್ಟೀಸ್ ಮಾಡ್ದಂಗೆಲ್ಲ ನಿಮ್ಮ ಶ್ವಾಸಕೋಶದ ಕಾರ್ಯಕ್ಷಮತೆ ಇನ್ನಷ್ಟು ಉತ್ತಮಗೊಳ್ಳಲಿಕ್ಕೆ, ಶ್ವಾಸಕೋಶ ಬಲಗೊಳಿಸಲಿಕ್ಕೆ ಕೂಡ ಇದು ಸಹಕಾರಿಯಾಗತ್ತೆ. ಎರಡನೇ ಮುದ್ರೆ ಹೇಳಿದೆ, ಹೃದಯ ಮುದ್ರೆ ಅಂತ. ನೋಡಿ, ನಿಮ್ಮ ಹೆಬ್ಬೆರಳನ್ನು ಸಾರಿ ನಿಮ್ಮ ತೋರು ಬೆರಳನ್ನು ಬುಡಕ್ಕೆ ಒತ್ತಬೇಕು, ಅಂಗೈನ ಬುಡಕ್ಕೆ. ಇದು ಕೂಡ ಈ ಸುಜೋಕ ಚಾರ್ಟ್ನ ಪ್ರಕಾರ ನೀವು ಈ ರೀತಿ ಫೋಲ್ಡ್ ಮಾಡಿದಾಗ ಅದು ಹಾರ್ಟ್ನ ರಿಫ್ಲೆಕ್ಸ್ಗೆ ಟಚ್ ಆಗುತ್ತೆ. ನೋಡಿ, ಇಲ್ಲಿ ಬ್ರೌನ್ ಕಲರ್ ಡಾಟ್ ಹಾಕಿದ್ದೀನಿ, ಅಲ್ಲಿ ಟಚ್ ಆಗುತ್ತೆ. ಹೆಬ್ಬೆರಳಿನ ಸಹಾಯದಿಂದ ಇಲ್ಲಿ ಮೇಲ್ಗಡೆ ತಂದು ಆ ತೋರ್ಬೆರಳನ್ನ ಒತ್ತಬೇಕು. ಮೇಲೆ ಚಿತ್ರದಲ್ಲಿ ಕಾಣಿಸ್ತಾ ಇದೆ, ನಾನು ಇಲ್ಲೊಂದ್ಸಲ ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಮ ಮಧ್ಯದ ಬೆರಳು ಅಂದರೆ ಉಂಗುರ ಬೆರಳು, ಮಧ್ಯ ಬೆರಳು, ಹೆಬ್ಬೆರಳಿನ ಉಗುರನ ಕೆಳಗಿರ್ತಕ್ಕಂಥ ಪಾಯಿಂಟ್ಗೆ ಟಚ್ ಆಗಿರ್ಬೇಕು. ಕಿರು ಬೆರಳು ಈ ರೀತಿ ನೇರ ಇರಬೇಕು. ಈ ರೀತಿ ಎರಡು ಹಸ್ತದಲ್ಲಿ ಹೃದಯ ಮುದ್ರೆಯನ್ನು ಮಾಡೋದು. ಸಿ ಇದು ಹೃದಯ ಸಂಬಂಧಿತ ಸಮಸ್ಯೆಗಳು ಬರದಂತೆ ಪ್ರೊಟೆಕ್ಟನ್ನು ಮಾಡುವಲ್ಲಿ, ಹಾಗೆ ಹೃದಯದ ಕಾರ್ಯತೆ ಅಂತ ಬಂದಾಗ ಅದು ನಿರಂತರವಾಗಿ ಬ್ಲಡ್ ಸರ್ಕ್ಯುಲೇಷನ್ ಕೆಲಸವನ್ನು, ಅಂದರೆ ರಕ್ತ ಪರಿಚಲನೆ ದೇಹಕ್ಕೆಲ್ಲ ಭಾಗಕ್ಕೂ ಮೂಡಿಸುವಂಥ ಕೆಲಸವನ್ನು ನಿರಂತರ ಮಾಡ್ತಾ ಇರ್ತದೆ. ಅದರ ಕಾರ್ಯತೆ ಇನ್ನಷ್ಟು ಚೆನ್ನಾಗಿ ಉತ್ತಮಗೊಳಿಸಲು, ಹಾಗೆ ಹಾರ್ಟ್ ವೇನ್ಸಲ್ಲಿ ಏನು ಕಟ್ಕೊಳ್ದಿರಂಗೆ ಬ್ಲಾಕೇಜಸ್ ಆಗದೆ ಆ ಇರಲಿಕ್ಕೆ ಕೂಡ ಈ ಹೃದಯ ಮುದ್ರೆ ಸಹಕಾರಿ. ಈ ಹೃದಯ ಮುದ್ರೆಯೊಂದಿಗೆ ಸಮಯನ ಕಳೀತಕ್ಕಂಥದ್ದು, ಇದು ಕೂಡ ಹಿಂದೆ ಹೇಳಿದಾಗೆ ಊಟ ಮಾಡಿದ ತಕ್ಷಣದಲ್ಲಿ ಮಾಡಬಾರ್ದು. ಹಾಗೆ ಭಾಳ ಮುಖ್ಯವಾಗಿ ಹೃದಯ ಮುದ್ರೆ ಆಗ್ಬೋದು, ಹಿಂದೆ ತೋರಿಸಿದಂಥ ಶ್ವಾಸ ಮುದ್ರೆ ಆಗ್ಬೋದು, ಎರಡೂ ಕೂಡ ಪ್ರೆಗ್ನೆಂಟ್ ವುಮೆನ್ಸು ಅಥವಾ ಆಗಷ್ಟೇ ಡೆಲಿವರಿ ಆಗಿದೆ, ಮಗು ಆಗಿದೆ ಅಂಥವರು ಮಾಡಬಾರ್ದು. ಬಾಕಿಯವರೆಲ್ಲರೂ ಕೂಡ ಈ ಮುದ್ರೆನ ಮಾಡ್ಬೋದು. ಇದನ್ನು ಹೃದಯ ಮುದ್ರೆ ಅಂತ ಹೇಳ್ತಾರೆ. ಈ ಹೃದಯ ಮುದ್ರೆಯೊಂದಿಗೆ ನೀವು ಲಾಂಗ್ ಟೈಮ್ ಅಂದರೆ ಐದು ನಿಮಿಷ ಹತ್ತು ನಿಮಿಷ ಪ್ರತಿದಿನ ಸಮಯ ಕಳೀತಾ ಬಂದಂಗೆಲ್ಲ ನಿಮ್ಮ ಹೃದಯದ ಕಾರ್ಯಕ್ಷಮತೆ ಅದ್ಭುತವಾಗಿರುತ್ತೆ. ಸೊ ರಕ್ ದೇಹದ ಎಲ್ಲ ಭಾಗಕ್ಕೂ ರಕ್ತ ಪರಿಚಲನೆ ಮೂಡೋದು, ಇದರೊಂದಿಗೆ ನೀವು ಸಮಯ ಕಳೀತಾ ಇದ್ದಂಗೆಲ್ಲ ನಿಮ್ಮ ಮೆದುಳಿಗೆ ಸಂಬಂಧಪಟ್ಟಂಥ ಯಾವುದೇ ಥರದ ಸಮಸ್ಯೆಗಳಾಗ್ಬೋದು, ಅಥವಾ ಆ್ಯನ್ಸಿಟಿ ಆಗ್ತಿದೆ, ಹಾರ್ಟ್ ಪಾಲ್ಪಿಟೇಷನ್ ವೇರಿಯೇಷನ್ ಆಗ್ತಿದೆ, ಭಯ ಭಯ ಆಗ್ತಿದೆ, ಆತಂಕ ಆಗ್ತಿದೆ, ಅದೆಲ್ಲವೂ ಕೂಡ ದೂರ ಆಗ್ತದೆ ಇಲ್ಲಿ ಈ ಹೃದಯ ಮುದ್ರೆಯೊಂದಿಗೆ ನೀವು ಸಮಯವನ್ನು ಕಳೀತಾ ಬಂದಂಗೆಲ್ಲ. ಹಾಗ ಹಾಗೆ ಹಾರ್ಟ್ ವೇನ್ಸಲ್ಲಿ ಬ್ಲಾಕೇಜಸ್ ಉಂಟಾಗಬಾರ್ದು, ಹಾರ್ಟ್ ವೇನ್ಸಲ್ಲಿ ಏನು ಕಟ್ಕೋಬಾರ್ದು, ಅದರ ಕಾರ್ಯಕ್ಷಮತೆ ಇನ್ನಷ್ಟು ಚೆನ್ನಾಗಿರಬೇಕು ಅಂದಾಗ ಒಂದು ಕಲರ್ ಥೆರಪಿ ಕೂಡ, ಈ ಕಲರ್ ಥೆರಪಿ ಕೂಡ ನೀವು ಪ್ರಾಕ್ಟೀಸ್ ಮಾಡೋದು. ಇಲ್ಲಿ ನಾನು ಹಿಂದೆ ಹೇಳ್ದಂಗೆ ಇಲ್ಲಿ ಬ್ರೌನ್ ಹಾಕಿದ್ದೀನಲ್ಲ, ಇಲ್ಲಿ ಬಲಗೈಯಲ್ಲಿ ಹಾಕಿ ತೋರಿಸ್ತೀನಿ. ಗ್ರೀನ್ ಕಲರನ್ನು ಯೂಸ್ ಮಾಡಿ ಈ ರೀತಿ ದೊಡ್ಡದಾಗಿ ಗ್ರೀನ್ ಕಲರ್ ಹಾಕಿ ಹಾರ್ಟ್ನ ರಿಫ್ಲೆಕ್ಸ್. ಈ ರೀತಿ ಗ್ರೀನ್ ಕಲರ್ ಹಾಕಿದಾಗ ನೀವು ಸಪ್ತಚಕ್ರಗಳ ಚಿತ್ರ ನೋಡಿದಾಗ ಗೊತ್ತಾಗುತ್ತೆ. ಹೃದಯ ಅಂತ ಬಂದಾಗ ಅನಾಹತ ಚಕ್ರ ಹಸಿರು ಬಣ್ಣ ಅಂತಿದೆ. ಸೊ ಈ ರೀತಿ ಹಸಿರು ಬಣ್ಣವನ್ನು ನೀವು ಈ ಎರಡು ಕೈಗೆ ಒಂದಿನ ನೀವೇನು ಮಾಡ್ತೀರಾ, ಬ್ರೌನ್ ಹಾಕಿ, ಒಂದಿನ ಗ್ರೀನ್ ಕಲರ್ ಹಾಕಿ, ಡೇ ಟೈಮಲ್ಲಿ ಹಾಕಿ ಕಲರ್. ಸೊ ಒಂದಿನ ಬ್ರೌನ್ ಕಲರು ಹಾಕೋದು, ಒಂದಿನ ಗ್ರೀನ್ ಕಲರು, ಎರಡು ಭಾಗಕ್ಕೆ ಹಾಕೋದು. ಈ ರೀತಿ ಮಾಡ್ತಾ ಬಂದಂಗೆಲ್ಲ ಹೃದಯ ಮತ್ತು ಶ್ವಾಸಕೋಶ ಎರಡನ್ನೂ ಕೂಡ ನೈಬರ್ ಆರ್ಗನ್ಸ್ ಅಂತ ನೈಬರ್ ಆರ್ಗನ್ಸ್ ಅಂತ ಹೇಳ್ತಾರೆ. ಪಕ್ಕ ಪಕ್ಕ ಇದೆ ನೋಡಿ, ಅವುಗಳ ಕಾರ್ಯಕ್ಷಮತೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಎಮೋಷನಲಿ ಬ್ಯಾಲೆನ್ಸ್ ಕೂಡ, ದುಃಖ ಮತ್ತು ಸಂತೋಷ ಅಂತಿದೆ. ಸೊ ಫೈವ್ ಎಲಿಮೆಂಟ್ ಚಾರ್ಟ್ನ ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಪದೇ ಪದೇ ಸಣ್ಣ ಪುಟ್ಟ ವಿಚಾರಕ್ಕೂ ದುಃಖ ಪಡ್ತಾ ಇದ್ರೆ ಲಂಗ್ಸಿಗೆ ಹಾನಿ ಆಗುತ್ತೆ, ಲಂಗ್ಸ್ನ ಕಾರ್ಯಕ್ಷಮತೆ ಕುಂಠಿತವಾಗುತ್ತೆ. ಹಾಗೆ ಹೃದಯ ಚೆನ್ನಾಗಿರಬೇಕು ಅಂದರೆ ಸದಾ ಕಾಲದಲ್ಲಿ ಸಂತೋಷವಾಗಿರಬೇಕು. ನೀವು ಪ್ರತಿದಿನ ದೈನಂದಿನ ದಿನದಲ್ಲಿ ದುಃಖ ಮತ್ತು ಸಂತೋಷನ ಅದನ್ನು ಬ್ಯಾಲೆನ್ಸ್ ಆಗಿ ತೆಗೆದುಕೋಬೇಕು. ಸದಾ ಕಾಲದಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆ ದುಃಖ ಪಡೋದು ಅಥವಾ ದುಃಖ ಪಡೆದಿರಂಗೆ ಸಂತೋಷವಾಗಿರೋದು ಎಲ್ಲದಕ್ಕೂ ಕೂಡ ಹ್ಯಾಪಿನೆಸ್ ಅಂತ ಹೇಳ್ತಾರಲ್ಲ, ಸಂತೋಷ, ಎಲ್ಲ ಥರದ ವಿಚಾರಧಾರೆನ ದೊಡ್ಡ ಮಟ್ಟದಲ್ಲಿ ತಲೆಗೆ ಹಾಕ್ಕೊಳ್ತೀರ, ಸಂತೋಷವಾಗಿರೋದು, ನಗ್ನಗ್ತಾ ಇರೋದು ಮಾಡಿದಾಗ ನಿಮ್ಮ ಹೃದಯವೂ ಚೆನ್ನಾಗಿರುತ್ತೆ, ಶ್ವಾಸಕೋಶವೂ ಚೆನ್ನಾಗಿರುತ್ತೆ. ಹಿಂದೆ ಹೇಳ್ದಾಗೆ ಶ್ವಾಸನಾಳಿಕ ಮುದ್ರೆ ಮಾಡೋದು, ಹೃದಯ ಮುದ್ರೆ ಮಾಡೋದು, ಈ ಕಲ್ಲರನ್ನು ಅಪ್ಲೈ ಮಾಡೋದು, ಎಮೋಷನಲ್ಲಿ ಎಮೋಷನಲ್ ಮೇಲೆ ಬ್ಯಾಲೆನ್ಸನ್ನು ತರೋದು ಮಾಡಿದಾಗ ಹೃದಯ ಶ್ವಾಸಕೋಶ ಎರಡೂ ಕೂಡ ಬಲವಾಗಿರುತ್ತೆ. ಯಾವುದೇ ರೀತಿಯಾದ ಅಲ್ಲಿ ಅನಾರೋಗ್ಯದ ಸಮಸ್ಯೆ ಬರೋದಿಲ್ಲ. ಸೊ ಯಾರ ಹೃದಯ ಸಂಬಂಧಿತ ಸಮಸ್ಯೆ, ಶ್ವಾಸಕೋಶ ಸಂಬಂಧಿತ ಸಮಸ್ಯೆ, ಉಸಿರಾಟದ ಸಮಸ್ಯೆ, ಉಸಿರಾಟ ಸಂಬಂಧಿತ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆ ಎಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.